ಒಂದು ಕಾಲದಲ್ಲಿ ಭಾರತದ ಹಸಿರು ಕಾಡಿನ ಅಂಚಿನಲ್ಲೊಂದು ಸುಂದರ ಹಳ್ಳಿಯಿತ್ತು. ಆ ಹಳ್ಳಿಯ ಪಕ್ಕದ ಮೇಯುವ ಹೊಲದಲ್ಲಿ ಗಂಗಾ ಎಂಬ ಬಿಳಿ ಗೋವು ಪ್ರತಿದಿನ ಸಂತೋಷದಿಂದ ಹುಲ್ಲು ತಿನ್ನುತ್ತಿತ್ತು. ಆಕೆಯ ಕಣ್ಣಿನಲ್ಲಿ ದಯ, ಹೃದಯದಲ್ಲಿ ಶಾಂತಿ ತುಂಬಿತ್ತು. ಒಂದು ದಿನ ಕಾಡಿನಿಂದ ಭಯಾನಕ ಹುಲಿ ಬಂತು. ಅದರ ಕಣ್ಣುಗಳಲ್ಲಿ ಬೇಟೆಯ ಹಸಿವು, ಹೊಟ್ಟೆಯಲ್ಲಿ ಭೂಕಂಪ. ಗೋವಿನತ್ತ ಚುರುಕಾಗಿ ಬಂದಿತು. ಗೋವು ನಡುಗಿ ನಿಂತರೂ ತಾಳ್ಮೆಯಿಂದ ಮಾತನಾಡಿತು. ಹುಲಿಯನ್ನ, ನೀನು ಕೋಪದಿಂದ ಬಂದಿದ್ಯಾ, ಆದರೆ ನಿನ್ನೊಳಗೆ ಸಹ ದಯ ಇದೆ. ನನಗೆ ಹಾನಿ ಮಾಡುವ ಮುನ್ನ ಯೋಚಿಸು. ಹುಲಿ ಕ್ಷಣ ಮಾತ್ರ ನಿಂತಿತು. ಯಾರೂ ಇಷ್ಟು ಶಾಂತವಾಗಿ ತನ್ನೊಡನೆ ಮಾತನಾಡಿರಲಿಲ್ಲ. ಅದು ಕೇಳಿತು, ನೀನು ನನ್ನನ್ನು ಹೆದರಬೇಕಲ್ಲ. ಗೋವು ಮೃದುವಾಗಿ ನಗಿತು, ನಿನ್ನ ಕೋಪದಿಂದ ಯಾರಿಗೂ ಲಾಭವಿಲ್ಲ. ಹುಲಿ ಆ ಮಾತು ಕೇಳಿ ಗೊಂದಲಕ್ಕೆ ಬಿತ್ತು. ಆದರೆ ಅದರೊಳಗಿನ ಮೃದುಭಾವ ಜಾಗೃತವಾಯಿತು. ಆ ದಿನದಿಂದ ಹುಲಿ ಗೋವಿಗೆ ಹಾನಿ ಮಾಡಲಿಲ್ಲ. ಬದಲಾಗಿ ಅವನನ್ನು ರಕ್ಷಿಸಲು ಪ್ರಾರಂಭಿಸಿತು. ಕಾಡಿನ ಪ್ರಾಣಿಗಳು ಆಶ್ಚರ್ಯದಿಂದ ನೋಡಿದವು. ಹುಲಿ ಮತ್ತು ಗೋವು ಸ್ನೇಹಿತರಾದರು. ಹುಲಿ ಪ್ರತಿದಿನ ಗೋವಿನ ಹತ್ತಿರ ಬಂದು ಮಾತನಾಡುತ್ತಿತ್ತು. ಹಳ್ಳಿಯ ಜನರಿಗೆ ಸಹಾಯ ಮಾಡುತ್ತಿತ್ತು. ಅದು ತಿಳಿದುಕೊಂಡಿತು.